ಪ್ರಜ್ಞಾವಂತ ಮತದಾರ ಬಂಧುಗಳೇ, ಹಾಗೇನೆ ನಮ್ ಜೊತೆ ಇವತ್ತು ಪ್ರಚಾರ ಸಭೆಯಲ್ಲಿ ಭಾಗವಹಿಸಿರುವ ಜಿಲ್ಲಾ ಅಧ್ಯಕ್ಷರಾದ ಅಂಶುಮಂತ್ ಅವರೇ, ನಮ್ಮೆಲ್ಲರ ಪ್ರೀತಿಯ ಅಭ್ಯರ್ಥಿಯಾದ ನಮ್ಮ ಜಯಪ್ರಕಾಶ್ ಹೆಗಡೆ ಅವರೇ, ನಿಮ್ಮೆಲ್ಲರ ಮೆಚ್ಚಿನ ಶಾಸಕಿಯಾದ ನಯನ ಅವರೇ, ಹಾಗೂ ನಮ್ಮ ಶ್ರೇಣಿಕ್ ಅವರೇ, ಪ್ರಭಾಕರ್ ಅವರೇ, ರಫೀಕ್ ಅವರೇ, ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಎಲ್ಲ ಘಟಕದ ಅಧ್ಯಕ್ಷರುಗಳೇ, ಹಾಗೆ ಬೂತ್ ಅಧ್ಯಕ್ಷರುಗಳೇ ಮತ್ತು ಈ ಸುತ್ತಮುತ್ತಲಿನ ಕಳಸಾದ ಮತದಾರ ಬಂಧುವರೇ, ನಾನು ಹೆಚ್ಚಿಗೆ ಏನು ಮಾತಾಡಕ್ ಹೋಗೋದಿಲ್ಲ. ನೀವೆಲ್ಲ ಪ್ರಜ್ಞಾವಂತ ಮತದಾರರು ಅಂತ ನಾನು ಹೇಳೇ ಇದ್ದೀನಿ. ಹತ್ತು ವರ್ಷದಲ್ಲಿ ಬಿಜೆಪಿ ಅವರು ಕೇವಲ ಹಳ್ಳಿಯವರು ಹೇಳ್ತಾರೆ ವ್ಯಾಸ ವ್ಯಾಸ ಅಂದ್ರೆ ಹೇಳಿದ್ರೆ ವೇಷ ಹಾಕೊಂಡು ಬಂದಿದ್ದಾರೆ ಅಂತ, ವ್ಯಾಸ ಹಾಕೋ ವ್ಯಾಸ ಮಾಡ್ತಾನೆ ವ್ಯಾಸ ಅಂತ ಹೇಳಿದ್ರೆ ವೇಷ ಮರೆಸ್ಕೊಂಡು ವ್ಯಾಸದ ಆಟ ಆಡ್ಕೊಂಡು ಬಂದಿದ್ದಾರೆ, ಸುಳ್ಳು ಹೇಳಿದ್ದಾರೆ ಮತ್ತು ಕಪಟ ನಾಟಕವನ್ನ ಆಡಿದ್ದಾರೆ. ನಾವು ಚುನಾವಣೆಗೆ ಬರೋಕ್ ಮೊದ್ಲು ಇಲ್ಲ ಸಲ್ಲದ ಆಪಾದನೆಗಳನ್ನ ಕಾಂಗ್ರೆಸ್ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಈಗ ಬಂದವರು ಏನ್ ಮಾಡಿದ್ದಾರೆ ಅನ್ನೋದು ಬೇಕು. ಅತ್ತೆ ಹೇಳೋಳು ಅಕ್ಕನ ಜೊತೆ ಹೋಗಿದ್ರು ಅಂತ ನಮ್ಮ ಹೆಣ್ಮಕ್ಳು ಗಾದೆ ಹೇಳ್ತಾರೆ. ಇವತ್ತು ಮೋದಿ ಸರ್ಕಾರದವರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಾದ ಜವಾಹರ್ಲಾಲ್ ನೆಹರು ಅವರು, ಇಂದಿರಾ ಗಾಂಧಿ, ಈ ನಾಯಕರುಗಳನ್ನ ಟೀಕೆ ಮಾಡ್ಕೊಂಡು ಬಂದ್ರೆ ವಿನಃ ನಾವೇನ್ ಮಾಡ್ತೀವಿ ಈ ದೇಶಕ್ಕೆ ಅಂತ ಹೇಳಿ ಇದುವರೆಗೂ ಹತ್ತು ವರ್ಷದಲ್ಲಿ ಹತ್ತು ಪೈಸದ ಅಭಿವೃದ್ಧಿ ಕೆಲಸವನ್ನ ಮಾಡಿಲ್ಲ. ನಿಮ್ಗೆ ಗೊತ್ತಿರೋ ಹಂಗೆ ಅವ್ರಿಗೆ ಒಂದೇ ಒಂದು ಅಜೆಂಡಾ ಅಂತ ಹೇಳಿದ್ರೆ ನಮ್ಮ ಜವಾಹರ್ಲಾಲ್ ನೆಹರು ಕುಟುಂಬ ವಂಶಾಡಳಿತವನ್ನ ಕಿತ್ತೊಗಿಬೇಕು, ಅವರು ಅವರನ್ನ ಈ ರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಮತ್ತೆ ಬರದಾಗಿ ನೋಡ್ಕೊಳ್ಬೇಕು ಅನ್ನೋದು ಅಷ್ಟೇ ಮೋದಿಯವರ ಒಂದು ದೊಡ್ಡ ಒಂದು ಚಾಲೆಂಜ್ ಆಗಿ ಅಲ್ಲಿ ಇಲ್ಲಿ ಮಾತೆತ್ತಿದ್ರೆ ಅವ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ನೆಹರು ಕುಟುಂಬದ ತ್ಯಾಗ ಏನಿದೆ, ಬಲಿದಾನ ಏನಿದೆ, ಅದನ್ನ ಇವತ್ತು ಅವರು ಮಾತಾ ವಿಚಾರ ಮಾಡ್ತಾ ಇಲ್ಲ. ಅಂಬೇಡ್ಕರ್ ಹೇಳ್ತಾರೆ, ಏನ್ ಹೇಳ್ತಾರೆ, ಇತಿಹಾಸವನ್ನ ತಿಳಿಯದವನು ಇತಿಹಾಸವನ್ನ ಸೃಷ್ಟಿಸಲಾರ ಅಂತ ಹೇಳಿ. ಮೋದಿಯವರು ತಾನ್ ಬರೋಕ್ ಮೊದ್ಲು ದೇಶದ ಈ ಅಭಿವೃದ್ಧಿ ಹೇಗೆ ನಡೆದಿತ್ತು, ಬ್ರಿಟಿಷರು ಬಿಟ್ಟು ಹೋದಾಗ ಅನಕ್ಷರತೆ, ಬಡತನ, ನಿರುದ್ಯೋಗ ತಾಂಡ ಆಡ್ತಿತ್ತು, ಅದನ್ನೆಲ್ಲ ತೊಡೆದು ಹಾಕಿ ನೆಹರು ಅವರು ದೇಶ ಕಟ್ಟೋದ್ರಲ್ಲಿ ಎಷ್ಟು ಮಟ್ಟಿಗೆ ಅವರು ತಮ್ಮನ್ನ ತೊಡಸ್ಕೊಂಡ್ರು, ಅವ್ರು ಎಷ್ಟ್ರ ಮಟ್ಟಿಗೆ ತಾವು ತ್ಯಾಗ ಮಾಡಿದ್ರು ಅನ್ನೋದನ್ನ ಇವತ್ತು ಆ ಮನುಷ್ಯ ರಿಯಲೈಸ್ ಮಾಡ್ಕೊಳ್ತಿಲ್ಲ ಮೋದಿಯವರು. ಆದ್ರೆ ಮಾತಿಗೆ ಮುಂಚೆ ಈ ವಂಶಾಡಳಿತ ಕೊನೆಗೊಳ್ಬೇಕು ಅಂತ. ಆದ್ರೆ ಇವತ್ತು ಮೋದಿ ಅವ್ರನ್ನ ನಾವು ಕೇಳೋಣ, ವಂಶಾಡಳಿತದ ಬಗ್ಗೆ ಮಾತಾಡ್ತೀರಲ್ಲ, ಜೆ ಡಿ ಎಸ್ ವಂಶಾಡಳಿತದವ್ರನ್ನ ಹೇಗ್ ಸೇರ್ಸ್ಕೊಂಡಿದ್ದೀರಾ? ಎಚ್ ಡಿ ಕುಮಾರಸ್ವಾಮಿ ಅವರ ಜಾತ್ಯತೀತ ಪಕ್ಷ ಅನ್ಕೊಂಡಿದ್ದವರು ಇವತ್ತು ಅವರು ಅವರೇ ಅಪ್ಪ ಎಂ ಪಿ ಆಗಿದ್ರು, ಅವರು ಹೆಂಡತಿ ಎಂ ಎಲ್ ಎ ಆಗಿದ್ರು, ಕುಮಾರಸ್ವಾಮಿ ಅವರು ಎಂ ಎಲ್ ಎ ಅವರು, ಪ್ರಜ್ಞಾ ಆ, ಏನು ಪ್ರಜ್ವಲ್ ಅವರು ಎಂ ಎಲ್ ಎ, ಮತ್ತೆ ಅವರೇ ಇವತ್ತು ಅಂತ ಒಂದು ವಂಶಾಡಳಿತಕ್ಕೆ ಅವರು ಇವತ್ತು ಅವರನ್ನ ಒಪ್ಕೊಂಡಿದ್ದಾರೆ. ಹಂಗಿರ್ಬೇಕಾದ್ರೆ ನಮ್ಮ ನೆಹರು ವಂಶವನ್ನ ಯಾಕೆ ಇವ್ರು ಟೀಕೆ ಮಾಡ್ಬೇಕು ಅಂತ ಅನ್ಯಾಯವನ್ನ ಈ ದೇಶಕ್ಕೆ ಏನ್ ಮಾಡಿದ್ದಾರೆ? ನೆಹರು ಅವ್ರ ಕುಟುಂಬದವರು, ಗಾಂಧೀಜಿ ಅವರು ನಮ್ಮ ಸರ್ದಾರ್ ಪಟೇಲ್ ಅವ್ರಿಗೆ ಅನ್ಯಾಯ ಮಾಡಿದ್ರು ಅಂತ ಹೇಳ್ತಾರೆ ಮೋದಿ ಅವರು. ನಾವು ಕೇಳೋಣ ಮೋದಿ ಅವ್ರನ್ನ, ನೀವು ಅದ್ವಾನಿ ಅವರಿಗೆ, ಮುರಳಿ ಮನೋಹರ್ ಜೋಶಿ ಅವ್ರಿಗೆ ಅನ್ಯಾಯ ಮಾಡ್ಲಿಲ್ಲ? ಇವ್ರು ಬಿಜೆಪಿ ಪಕ್ಷ ಕಟ್ಟೋದಕ್ಕೆ ರಥಯಾತ್ರೆ ಮಾಡಿದ್ರು ಅದ್ವಾನಿ ಅವರು, ಹಾಗೆ ಮುರಳಿ ಮನೋಹರ್ ಜ- ಮನೋಹರ್ ಜೋಶಿ ಅವರು ಪಕ್ಷದ ಕೆಲಸಗಳನ್ನ ಸಂಘಟನೆಯನ್ನ ಮಾಡ್ಲಿಲ್ಲ. ಇವ್ರು ದಿಢೀರಾಗಿ ಬಂದು ಬ್ಯಾಗ್ ಹಿಡ್ಕೊಂಡು ಬಂದು ಇವತ್ತು ಪ್ರಧಾನಮಂತ್ರಿ ಆಗಿ ಟೀಕೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಮಗೆ ನಮ್ ಬೆನ್ ಕಾಣೋದಿಲ್ಲ, ನಾವು ನಮ್ಮ ಬೆನ್ನು ಹಿಂದೆ ನಿಂತಿರೋರು ಏನ್ ಮಾತಾಡ್ತಾರಂತ ಅರ್ಥ ಮಾಡ್ಕೊಳ್ಬೇಕು ಮೋದಿ ಅವರು. ಅದು ಮಾಡ್ದಲೆ ಸುರು ಬಡವ ಅಧಿಕಾರಕ್ಕೆ ಬರ್ಬೇಕಾದ್ರೆ ಬಡವರಿಗೆಲ್ಲ ಸುಳ್ಳು ಆಶ್ವಾಸನೆ ಕೊಟ್ರು, ಹದಿನೈದು ಲಕ್ಷ ಕೊಡ್ತೀವಿ, ಯುವಕರಿಗೆ ಕೆಲಸ ಕೊಡ್ತೀವಿ, ಬೆಲೆ ಏರಿಕೆ ನಿಲ್ಲಿಸ್ತೀವಿ, ರೈತರಿಗೆ ನಾವು ಸಾಲ ಮನ್ನಾ ಮಾಡ್ತೀವಿ ಅಂದ್ರಲ್ಲ, ಏನ್ ಮಾಡಿದ್ದಾರೆ? ಇವತ್ತು ಪ್ರಣಾಳಿಕೆ ಅವ್ರದ್ದು ಬಿಡುಗಡೆಯಾಗಿದೆ, ಅದರಲ್ಲಿ ಹೇಳ್ತಾರೆ ಹಿಂದಿನ ಎಲ್ಲಾ ಭರವಸೆಗಳನ್ನ ಈಡೇರಿಸಿದಾರಂತೆ. ಯಾವ ಭರವಸೆಯನ್ನು ಈಡೇರಿಸಿದ್ದಾರೆ? ಇಲ್ಲಿ ನಿಂತಿರುವ ಎಲ್ಲ ಮತದಾರರು ಹೇಳ್ಬೇಕು. ಮೋದಿ ಸರ್ಕಾರ ಅವರು ಫಸ್ಟ್ ಚುನಾವಣೆಗೆ ನಿಂತು ಗೆಲ್ಲುವಾಗ ಏನ್ ಹೇಳಿದ್ರು, ಆ ಭರವಸೆಗಳನ್ನ ಯಾಕೆ ಈಡೇ- ಈಡೇರಿಸಿಲ್ಲ? ಇವಾಗ ಯಾಕೆ ಮತ್ತೆ ಮೋದಿ ಗ್ಯಾರಂಟಿ, ಈ ದೇಶಕ್ಕೆ ಮೋದಿಯೇ ಗ್ಯಾರಂಟಿ ಅಂತೆ, ಅಭಿವೃದ್ಧಿಗೆ ಮೋದಿನೇ ಮುಖ್ಯ ಅಂತೆ, ಈ ರೀತಿ ಅವರು ಮಾತಾಡ್ಕೊಂಡು ನಮ್ಮ ಜನರನ್ನ ಅವರು ಅಡ್ಡದಾರಿಗೆಳೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಮೋದಿಯವರ ಮಾತಿಗೆ, ಬಿಜೆಪಿಯವರ ಈ ಸುಳ್ಳು ಮರಳು ಮಾತಿಗೆ ಯಾರು ನೀವು ಮಾನ್ಯತೆ ಕೊಡಬಾರ್ದು ಮತ್ತು ಮಾರು ಹೋಗಬಾರ್ದು. ನಮ್ಮ ಯುವಕರಿಗೆ ಮೋದಿಯವರ ಮಾತು ಮತ್ತೇರಿದಂಗಾಗಿದೆ. ಮತ್ತೇರಿ ಮೋದಿ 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 ಅಂತ ಹೇಳ್ತಾರೆ. ಆದ್ರೆ ಯುವಕರಿಗೆ ಮೋದಿ ಅವರು ಎಷ್ಟು ಮೋಸ ಮಾಡಿದ್ದಾರೆ ಅಂತ ಅವ್ರಿಗೆ ಅರ್ಥನೇ ಆಗ್ತಿಲ್ಲ. ಎರಡು ಕೋಟಿ ವರ್ಷಕ್ಕೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಕೊನೆ ಕೊಡ್ಲಿಕ್ಕೆ ಆಗ್ದಲೆ ಬೋಂಡ ಮಾಡಕ್ ಹೋಗಿ ಅಂತ ಹೇಳಿದ್ರು. ಅದು ಬಿಟ್ರು ಮತ್ತೆ ಇನ್ನೊಂದು ಚುನಾವಣೆಯಲ್ಲಿ ಹೇಳಿದ್ರು, ನೀವೆಲ್ಲ get up, stand up, start up, go up ಅಂತ ಹೇಳಿದ್ರು. ಆ ಯುವಕರೆಲ್ಲ ಎಲ್ಲೆಲ್ಲಿ ಹೋಗಿದ್ದಾರೆ, ಎಲ್ಲೆಲ್ಲಿ ನಿಂತ್ಕೊಂಡಿದ್ದಾರೆ? ನಿಮ್ ಏರಿಯಾದಲ್ಲಿ ನೀವು ಯೋಚನೆ ಮಾಡಿ ಯುವಕರೇ, ಇದೆಲ್ಲ ಸುಳ್ಳಲ್ವಾ? ಇಂಥ ಸುಳ್ಳಿನ ಸರದಾರರಿಗೆ ನೀವು ಮಾನ್ಯತೆ ಕೊಡಬಾರ್ದು. ನಮ್ಮ ಸರ್ಕಾರ, ನಮ್ಮ ಪಕ್ಷದ ನಾಯಕರುಗಳು ಈ ದೇಶ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ನೆಹರು ಕಾಲ, ಇಂದಿರಾ ಗಾಂಧಿ ಕಾಲ, ರಾಜೀವ್ ಗಾಂಧಿ ಕಾಲ, ಶಾಸ್ತ್ರಿ ಅವರ ಕಾಲದಿಂದ ಈ ದೇಶವನ್ನ ಅಭಿವೃದ್ಧಿಗೆ ತರೋದ್ರ ಜೊತೆಗೆ ಬಡವರ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಂದಿರಾ ಗಾಂಧಿ ಅವರ ಇಪ್ಪತ್ತು ಅಂಶ ಕಾರ್ಯಕ್ರಮ ನೆನ್ಸ್ಕೊಳ್ಳಿ, ಆ, ಗೇಣಿದಾರರ ಒಂದು ಹಕ್ಕು ನೆನ್ಸ್ಕೊಳ್ಳಿ, ಮತ್ತೆ ನಿಮ್ಮ ಇವರು ಪುನಃ ನಮ್ಮ ಕಾರ್ಮಿಕರ ಜೀತ ವಿಮುಕ್ತಿಯನ್ನು ನೆನ್ಸ್ಕೊಳ್ಳಿ, ಬ್ಯಾಂಕ್ ರಾಷ್ಟ್ರೀಕರಣ ನೆನ್ಸ್ಕೊಳ್ಳಿ, ಇವೆಲ್ಲ ಇವತ್ತಿಗೂ ಜೀವಂತವಾಗಿದೆ. ಇಂಥ ಕಾರ್ಯಕ್ರಮ ಮ- ಕೊಡ್ಲಿಕ್ಕೆ ಮೋದಿಗೆ ಅವ್ರಿಗೆ ತಾಕತ್ತಿಲ್ಲ, ಮೋದಿ ನಾಯಕರುಗಳಿಗೆ ಪಕ್ಷಕ್ಕೆ ಯಾರಿಗೂ ತಾಕತ್ತಿಲ್ಲ. ಬರೀ ಹಿಂದುತ್ವದ ಹೆಸರಲ್ಲಿ ಕಂಡು ನಮ್ಮ ದೇಶವನ್ನು ಒಡೆಯುವ ಕೆಲಸವನ್ನು ಮಾಡ್ತಿದ್ದಾರೆ, ಧರ್ಮವನ್ನು ಒಡೆಯುವ ಕೆಲಸ ಮಾಡ್ತಿದ್ದಾರೆ. ದೇವರು ಧರ್ಮ ಇಲ್ಲಿ ನಿಂತವ್ರಿಗೆ ಯಾರಿಗ್ ಬೇಡ? ಬಿಜೆಪಿಯವ್ರು ಏನ್ ಗುತ್ತಿಗೆ ತಗೊಂಡಿದಾರ? ನಾವು ಅವ್ರಿಗೆ ಗುತ್ತಿಗೆ ಕೊಟ್ಟಿದೀವ ಹೇಳಿ ನೋಡೋಣ. ಎಲ್ಲರಿಗೂ ದೇವರು ಧರ್ಮದ ಬಗ್ಗೆ ನಂಬಿಕೆ ಇದೆ, ಇವರೇ ಸ್ಪೆಷಲ್ ನಂಬಿಕೆ ಇರೋರ? ಇದನ್ನ ನಾವು ಕೇಳ್ಬೇಕಾಗತ್ತೆ. ಈ ರೀತಿ ಜನರನ್ನ ನೀವು ಮರಳು ಮಾಡಬೇಡಿ, ಮೋಸ ಮಾಡಬೇಡಿ. ದಯವಿಟ್ಟು ಜನಪರವಾಗಿ ಕೆಲಸ ಮಾಡುವಂತ, ದೇಶಕ್ಕಾಗಿ ತ್ಯಾಗ ಮಾಡಿದಂತ, ಬಲಿದಾನ ಮಾಡಿದಂತ, ಸ್ವಾತಂತ್ರ್ಯ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದು ಕೊಟ್ಟಂತ ಕಾಂಗ್ರೆಸ್ ಪಕ್ಷದ ಉತ್ತಮ ಹೆಮ್ಮೆಯ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗಡೆ ಅವರಿಗೆ ಮತವನ್ನು ಕೊಡುವುದರ ಮೂಲಕ ನಿಮಗೆ ನೀವು ಗೌರವವನ್ನು ತಂದುಕೊಡುವ ಕೆಲಸವನ್ನ ನೀವೆಲ್ಲ ಮಾಡ್ಬೇಕು ಅಂತ ಕೇಳ್ಕೊಂಡು, ಸಮಯ ಹೆಚ್ಚಾಗ್ತಿರೋದ್ರಿಂದ ನಾ ಹೆಚ್ಚು ಮಾತಾಡ್ದಲೆ ನಿಮಗೆಲ್ಲ ಕೃತಜ್ಞತೆಯನ್ನ ಸಮ ಸಮರ್ಪಣೆ ಮಾಡ್ತೀನಿ. ಇಷ್ಟು ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ದೀರಾ. ಇಂದಿರಾ ಗಾಂಧಿ ಬೈ ಎಲೆಕ್ಷನ್ ಅಲ್ಲಿ ಇಷ್ಟು ಜನ ಸೇರಿದ್ರಿ, ನನ್ನ ಎಪ್ಪತ್ತೆಂಟರ ಎಲೆಕ್ಷನ್ ಅಲ್ಲಿ ಇಷ್ಟು ಜನ ಸೇರಿದ್ರಿ, ಇವತ್ತು ಮತ್ತೆ ಅಷ್ಟು ಸಂಖ್ಯೆಯಲ್ಲಿ ಸೇರಿದ್ರಿ. ನಮಗೆಲ್ಲ ಹೆಮ್ಮೆ ಅನಿಸ್ತದೆ. ನಿಮಗೆ ಸದಾ ನಾವು ಋಣಿಯಾಗಿರ್ತೀವಿ, ನಿಮಗೆ ಗೌರವವನ್ನು ಸಲ್ಲಿಸ್ತೇವೆ. ಸ್ಥಿರವಾಗಿ ಈ ಭಾಗದ ಎಲ್ಲ ಕೆಲಸಗಳನ್ನ ಮಾಡ್ಲಿಕ್ಕೆ ಶಾಖ ಶಾಸಕರಿಗೆ ನಾವು ಹೆಚ್ಚಿನ ಬಲವನ್ನ ಕೊಡೋಣ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಬಲೋ ಕಾಂಗ್ರೆಸ್ ಪಕ್ಷಕ್ಕೆ ಬಲೋ.